ಸರ್ವ ಮುಖಂಡರುಗಳು ಇವತ್ತು ಪಕ್ಷಾತೀತವಾಗಿ ಬೆಂಗಳೂರಿನಲ್ಲಿ ಸೇರಿ ಒಂದು ಸಮಾವೇಶವನ್ನು ಮಾಡಿದ್ದಾರೆ. ಸಮಾವೇಶದಲ್ಲಿ ಬಹಳ ಮುಖ್ಯವಾಗಿ ಸಂವಿಧಾನ ನ್ಯಾಯಬದ್ಧವಾದಂಥ ಹಕ್ಕುಗಳನ್ನು ಕೊಟ್ಟಿದೆ, ನಮ್ಮ ಹಕ್ಕುಗಳನ್ನು ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನಾವು ಚರ್ಚೆ ಮಾಡಿದ್ವಿ. ಸುಪ್ರೀಂ ಕೋರ್ಟು ಈ ಪರಿಶಿಷ್ಟ ಜಾತಿಗಳ ಮೀಸಲಾತಿನ ವರ್ಗೀಕರಣ ಮಾಡಬೇಕಂತಂದು ಹೇಳಿದೆ ಅಷ್ಟೇ. ವರ್ಗೀಕರಣ ಮಾಡೋದಕ್ಕೆ ವಾಸ್ತವಿಕವಾದಂಥ ಅಂಕಿಅಂಶಗಳು ಬೇಕು ಮತ್ತು ಸಮುದಾಯಗಳ ಹಿಂದುಳಿದಿರುವಿಕೆಯನ್ನು ಸಾದರಪಡಿಸಬೇಕು, ಆ ನಂತರದಲ್ಲಿ ಅದನ್ನು ಮಾಡಬೇಕು ಅಂತಂದು ಹೇಳಿದೆ. ಹಾಗಾಗಿ ವರ್ಗೀಕರಣದ ಪ್ರಕ್ರಿಯೆ ಅದು ಬರೀ ಜಾತಿಗಳ ಹೆಸರಿನಲ್ಲಿನೇ ಮಾಡಬೇಕು ಅಥವಾ ಉಪಜಾತಿಗಳ ಹೆಸರಿನಲ್ಲಿ ಮಾಡಬೇಕು ಅನ್ನುವಂಥದ್ದು ಕೂಡ ಸುಪ್ರೀಂ ಕೋರ್ಟಿನ ತೀರ್ಪಿನಲ್ಲಿ ಸ್ಪಷ್ಟವಾಗಿಲ್ಲ. ಸುಪ್ರೀಂ ಕೋರ್ಟಿನ ತೀರ್ಪಿನಲ್ಲೂ ಕೂಡ ಈಗ ಹೇಳಿರುವಂಥ ಅಂಶಗಳನ್ನು ರಾಜ್ಯ ಸರ್ಕಾರ ಹೇಗೆ ಸಾಕಾರಗೊಳಿಸುತ್ತೆ ಅನ್ನೋದು ಬಹಳ ಮುಖ್ಯ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಆಯೋಗವನ್ನು ರಚನೆ ಮಾಡಿದ್ದಾರೆ. ಆಯೋಗ ಈಗಷ್ಟೇ ಕೆಲಸ ಪ್ರಾರಂಭ ಮಾಡಬೇಕು. ಆಯೋಗ ಏನೇನು ಕಾರ್ಯತಂತ್ರಗಳನ್ನು ರೂಪಿಸುತ್ತೆ ಅನ್ನೋದು ಇನ್ನೂ ನಮ್ಗೆ ಗೊತ್ತಾಗಿಲ್ಲ. ಅದು ಬಹುಶಃ ಇಡೀ ರಾಜ್ಯದಲ್ಲಿ ಒಂದು ಹೊಸ ಸಮೀಕ್ಷೆಯನ್ನು ಮಾಡಿ ಜನತೆಯ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಒಬ್ಬ ಮುಂದಾಗಬೇಕಂತಂದೇಳಿ ನಾವು ಭಾವಿಸ್ತೀವಿ. ಈಗಾಗಲೇ ನಮ್ಮ ಸಮುದಾಯದ ಅನೇಕ ಜನ ನಾವು ಚರ್ಚೆ ಮಾಡಿರೋ ಹಾಗೆ ಬಂಜಾರ, ಬೋವಿ, ಕೊರ್ಚ, ಕುರ್ಮ, ಲಂಬಾಣಿ, ಚಲವಾದಿ ವಲಯ ಸಮುದಾಯಗಳು ಇವೆಲ್ಲವೂ ಕೂಡ ಅವಕಾಶಗಳಿಂದ ವಂಚಿತವಾಗಿರುವಂಥ ಸಮುದಾಯಗಳು. ಎಲ್ಲೋ ಕಾಡಿನಲ್ಲಿ ಬದುಕ್ತಾ ಇದ್ದಾವೆ. ಇವತ್ತು ಶಾಲೆಗಳು ಈ ಊರುಗಳಲ್ಲಿಲ್ಲ, ಕುಡಿಯೋದಕ್ಕೆ ಒಳ್ಳೆ ನೀರು ಸಿಗ್ತಾ ಇಲ್ಲ, ಮಕ್ಕಳ ಮಾರಾಟ ನಡೀತಾ ಇದೆ, ವಿಪರೀತ ಇವತ್ತು ವಲಸೆ ಇದೆ. ಗ್ರಾಮಗಳಿಂದ ಎಲ್ಲೋ ಕಾಡುಗಳಲ್ಲಿ ವಾಸ ಮಾಡ್ತಾರಂತಹ not reachable communities ಇವೆಲ್ಲ. ಈ not reachable ಕಮ್ಯುನಿಟಿಗಳು ಈಗಷ್ಟೇ ಅವಕಾಶಗಳು ಸಿಗೋದಕ್ಕೆ ಶುರುವಾಗಿದ್ದಾವೆ, ಈಗಷ್ಟೇ ಕಣ್ತೆರೆಯೋದಕ್ಕೆ ಶುರು ಮಾಡಿದ್ದೀವಿ. ನಾವೇನೋ ಆ ಸಚಿವಾಲಯದ ಉನ್ನತ ಹುದ್ದೆಗಳನ್ನು ತಗೊಳ್ಳೋಕ್ಕಾಗಲಿಲ್ಲ, ಹೈಕೋರ್ಟ್ ಸುಪ್ರೀಂ ಕೋರ್ಟಿನ ಉನ್ನತ ಹುದ್ದೆಗಳನ್ನು ತಗೊಳ್ಳೋದಕ್ಕಾಗಿಲ್ಲ, ಅಥವಾ ರಾಜಕಾರಣದಲ್ಲೂ ಕೂಡ ಬಹಳ ಉನ್ನತ ಹುದ್ದೆಗಳನ್ನು ತಗೊಳ್ಳೋದಕ್ಕಾಗಿಲ್ಲ. ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಲಂಬಾಣಿ ಸಮುದಾಯದವರು ಒಬ್ಬರೇ ಒಂದೇ ಸಲ ಲೋಕಸಭಾ ಸದಸ್ಯರಾಗಿರೋದು. ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಈ ಇಬ್ಬರೇ ಕೇವಲ ಎರಡು ವ್ಯಕ್ತಿಗಳು ಲೋಕಸೇವಾ ಆಯೋಗದ ಸದಸ್ಯರ ಕೆಲಸ ಮಾಡೋದಕ್ಕೆ ಅಂದ್ರೆ ಇಷ್ಟು ಅವಕಾಶದ ವಂಚಿತ ಸಮುದಾಯ ಇದು ಅನ್ನೋದು ಗೊತ್ತಿರುವಂಥ ಸತ್ಯ. ಹಾಗಾಗಿ ಇಂಥ ಅವಕಾಶ ವಂಚಿತ ಸಮುದಾಯಕ್ಕೆ ಸರಿಯಾದ ರೀತಿಯ ನಿರ್ಣಯವನ್ನು ಮಾಡಿ ಅದಕ್ಕೆ ಪ್ರಾತಿನಿಧ್ಯವನ್ನು ರಾಜ್ಯ ಸರ್ಕಾರ ಕೊಡಬೇಕು ಅಂತಂದೇಳಿ ಈ ಸಮಾವೇಶದಲ್ಲಿ ತೀರ್ಮಾನ ಮಾಡಿದ್ದೀವಿ. ಈ ವಿಚಾರವನ್ನು ಜನಜಾಗೃತಿ ಮೂಡಿಸ್ತಾ ಇದೀವಿ. ನಮ್ಮ ಜನ ಎಲ್ಲ ಕಡೆ ಸಿದ್ಧರಾಗ್ತಾರೆ. ತಕ್ಷಣದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಅವರಿಗೆ ಈ ವಿಚಾರಗಳನ್ನು ತಿಳಿಸ್ತೀವಿ. ಆಯೋಗವನ್ನು ಭೇಟಿ ಮಾಡಿ ಮಾನ್ಯ ನಾಗಮೋಹನ್ ದಾಸ್ ಅವರಿಗೆ ಈ ವಿಚಾರಗಳನ್ನು ತಿಳಿಸಿ ನಮ್ಮ ನ್ಯಾಯಬದ್ಧ ಹಕ್ಕಾದಂಥ ಹಕ್ಕುಗಳನ್ನು ರಕ್ಷಣೆ ಮಾಡ್ಕೊಳ್ತೀವಿ. ಯಾವುದೇ ಪಕ್ಷ, ಯಾವುದೇ ಸರ್ಕಾರ, ಯಾವುದೇ ಸಂದರ್ಭದಲ್ಲಿ ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡುತ್ತಂದ್ರೆ ಯಾವುದೇ ತ್ಯಾಗಕ್ಕೆ ಸಿದ್ಧರಾಗಿ ನಾವೆಲ್ಲರೂ ಕೂಡ ಹೋರಾಟಕ್ಕೆ ತೀರ್ಮಾನ ಮಾಡಿದ್ದೀವಿ.
ಎಲ್ಲ ಚುನಾಯಿತ ಪ್ರತಿನಿಧಿಗಳು ಮತ್ತು ಎಲ್ಲ ಜಿಲ್ಲೆಗಳಿಂದ ನಮ್ಮ ಸಮಾಜದ ಪ್ರಮುಖರು ಎಲ್ಲ ಇವತ್ತು ಸೇರಿದ್ದಾರೆ.
ಲೋಗೋ ಕೊಡ್ರಿ, ಲೋಗೋ ಕೊಡ್ರಿ, ಲೋಗೋ ಯಾರೂ ಇಲ್ಲ.
ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶ ಬಂದ ಮೇಲೆ ಒಳ ಮೀಸಲಾತಿಯ ಬಗ್ಗೆ ಒಂದು ಆಯೋಗದ ರಚನೆ ಮಾಡಿದೆ.
ಇನ್ನೊಂದೆರಡು ಲೋಗೋ ಕೊಡ್ರಿ ಯಾರು.
ಆ ಆಯೋಗದ ರಚನೆಯ ಬಗ್ಗೆ ಚರ್ಚೆ ಮಾಡಿ, ಈ ಆಯೋಗ ರಚನೆ ಮಾಡಿ ಇದು ಏನು ಸುಪ್ರೀಂ ಕೋರ್ಟ್ ಹೇಳಿದೆ, ಎಂಪರಿಕಲ್ ಡಾಟಾ ಇದು, ಇದನ್ನು ಸರಿಯಾಗಿ ಮಾಹಿತಿಯನ್ನು ಪಡೆದು ತದನಂತರ ಇದು ಜಾರಿಗೆ ಬರಬೇಕು ಅಂತ ಇವತ್ತು ನಿರ್ಣಯ ಆಗಿದೆ.
ಹೌದು.
ಎಂಪರಿಕಲ್ ಡಾಟಾ ಇಲ್ಲದೆ 2011ರ ಸೆನ್ಸಸ್ ಪ್ರಕಾರ ಮಾಡಿದ್ರೆ ನಾವು ಅದಕ್ಕೆ ವಿರೋಧ ಮಾಡ್ತೀವಿ, ಅದು
ಮೇಲೆ ಕಿತ್ಕೊಳ್ಳೋಣ ಹೋಗ್ಲಿ ಒಂಚೂರು. ನಾನು ಲೋಗೋ ಇದೆ ತಗೋತೀನಿ, ನಿಮ್ಮ ಲೋಗೋ ಇಲ್ವಲ್ಲ, ಎಷ್ಟಿದೆ ಯಾಕೆ?
ಕೈಯ ಬರ್ತದೆ
ಮಾಡಬಾರ್ದು ಅಂಥೇಳಿ ಇವತ್ತು ನಿರ್ಣಯ ಆಗಿದೆ. ಮತ್ತು ಜನ ಜಾಗೃತಿ, ನಮ್ಮ ಸಮಾಜದಲ್ಲಿ ಆತಂಕ ಇದೆ, ಒಳ ಮೀಸಲಾತಿ ಜಾರಿಗೆ ಬರುತ್ತೆ, ನಮಗೆ SC ಪಟ್ಟಿಯಿಂದ ತೆಗಿತಾರೆ ಅಂತ ಹೇಳಿ ಆತಂಕ ಇದೆ. ಆ ಆತಂಕನು ಹೊರಗೆ ಅದನ್ನ ಇದು ಮಾಡೋದಕ್ಕೆ ನಾವು ಇವತ್ತು ಭೇಟಿ ಮಾಡಿ ಸರ್ಕಾರದಿಂದ ನಮಗೆ ಪರಿಶಿಷ್ಟ ಜಾತಿ ತೆಗೆಯುವಂಥ ಯಾವ ಪ್ರಸ್ತಾವನೆ ಇಲ್ಲ. ಆದರೆ ಒಳ ಮೀಸಲಾತಿಯಲ್ಲಿ ಮುಖ್ಯಮಂತ್ರಿಗಳು ಈಗಾಗಲೇ ಹೇಳಿದ್ದಾರೆ, ಎಲ್ಲ ಸಮುದಾಯಗಳನ್ನು ಅಭಿಪ್ರಾಯ ತಗೊಂಡು ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ನಾವು ನಿರ್ಣಯ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಈ ಆಯೋಗ ರಚನೆ ಮಾಡಿದ್ದಾರೆ, 2 ತಿಂಗಳಲ್ಲೇ ಇದನ್ನ ವರದಿ ಕೊಡಿ ಅಂತ ಹೇಳಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸಾಧ್ಯವೋ ಇಲ್ಲೋ ಅದ್ರ ಬಗ್ಗೆ ಚರ್ಚೆ ಮಾಡಬೇಕು. ಈಗ ಒಂದು ಯಾವುದೇ ಸರ್ಕಾರದ ಮುಂದೆ ಯಾವುದೇ ತರವಾದಂಥ ಡಾಟಾ ಇಲ್ಲ, ಎಂಪರಿಕಲ್ ಡಾಟಾ ಇಲ್ಲ.
ಎಂಪರಿಕಲ್ ಡಾಟಾ ಇನ್ನೂ ಎಷ್ಟು ದಿನ ಆಗುತ್ತೆ ಸರ್?
ಅದು ಮಾಡಬೇಕು. ಅದು ಮಾಡಬೇಕಂದ್ರೆ ಇಡೀ ರಾಜ್ಯ ಪೂರ್ತಿಯಾಗಿ ಈ ಆಯೋಗ ಹೋಗಿ ಏನು ಡಾಟಾನ ಕಲೆಕ್ಟ್ ಮಾಡಿಕೊಂಡು ಯಾವ ಸಮಾಜಕ್ಕೆ ಎಷ್ಟು ಅವಕಾಶ ಸಿಕ್ಕಿದೆ, ಅವರ ಆರ್ಥಿಕ ಪರಿಸ್ಥಿತಿ ಏನಿದೆ, ಅವರು ಎಷ್ಟು ಹುದ್ದೆಗಳವರು ಅಲಂಕರಿಸಿದ್ದಾರೆ, ಇದ್ರ ಬಗ್ಗೆ ಎಲ್ಲ ಅವ್ರ ಸಮಾಜದಲ್ಲಿ ಯಾವ ಯಾವ ಸ್ಥಿತಿಯಲ್ಲಿದ್ದಾರೆ, ಮೂಳೆ ಹೋಗ್ತಾ ಇರೋದನ್ನ ಆ ಥರ ಎಲ್ಲನೂ ನೋಡಿ ಆ ಒಂದು ಡಾಟಾ ಕಲೆಕ್ಟ್ ಮಾಡಬೇಕು. ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅದರ ಪ್ರಕಾರ ಮಾಡಬೇಕು ಅಂತ ಇದೆ. ಅದನ್ನು ಮಾಡಬೇಕು ಅಂಥೇಳಿ ನಾವು ಒತ್ತಾಯ ಮಾಡಿ, ಇದು 2 ತಿಂಗಳಲ್ಲಿ ಆಗ್ಲಿಕ್ಕಿಲ್ಲ, ಆದರೆ ಇದು ಇನ್ನೂ ಸ್ವಲ್ಪ ಸಮಯ ತಗೋಬಹುದು ಅಂಥೇಳಿ ನಮ್ಮ ಭಾವನೆ ಇದೆ.
ಒಂಚೂರು
ಅದಕ್ಕೆ ನಾವು ಇವತ್ತು ಸರ್ಕಾರಕ್ಕೆ ನಾವು ಮನವಿ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವೆಲ್ಲ ಮುಖ್ಯಮಂತ್ರಿಗಳ ಹತ್ರ ಹೋಗಿ ನೀವು ನಿರ್ಣಯ ತಗೊಂಡಿರೋದು ಎಂಪರಿಕಲ್ ಡಾಟಾನ ತಗೊಂಡು ಅದು ಬಂದ ಮೇಲೆ ಎಲ್ಲ ಸಮಾಜದ ಅವಕಾಶಗಳು ಎಷ್ಟು ಸಿಕ್ಕಿದೆ ಅಂತ ನೋಡಿ ಆಮೇಲೆ ನಿರ್ಣಯ ತಗೋಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಸರ್, ಒಂಚೂರು ಹಿಂದೆ.
ಮತ್ತು ಇದಕ್ಕೆ ತರಾತುರಿಯಲ್ಲಿ ಯಾವುದೇ ನಿರ್ಣಯ ತಗೋಬಾರ್ದು. ಇದನ್ನ ಎಲ್ಲ ಸಮುದಾಯಗಳ ಅನ್ಯಾಯ ಆಗದ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಮತ್ತು ಇದನ್ನು ಲಾಗು ಮಾಡಬೇಕು ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ.
ಒಟ್ಟು.